ಯಾಕೋ ಮುತ್ತಿ ಸಪ್ಪು ಇದಲ್ಲ, ಏನ್ ಪಾರ್ಟಿ ಮೇಡಮ್ ಬಾ ಹೋಗಿ.
ದೋಸ್ತ, ಏನು ಮಾಡೋಕೆ? ಒಂದು ರೂಪಾಯಿ ಬಿಡಕನ ಬಲ್ಯಾಕ ಅಂದ್ರೆ ಕೊಟ್ಟರೆ ಯಾಕೆ ಖಾಲಿ ಆಗ್ಯಾವ. ನೀವೇ ಮಾಡಿ ಹೋಗ್ರಿ ಪಾರ್ಟಿ.
ಅದಕ್ಕೆ ತಲೆ ಕೆಡ್ಸೋತು? ಜುಂಪಿನ್ಯಾಗ ಲೂಡೋ ಆಡು, ಲಕ್ಷ ಅಂತಲೇ ಗಳಿಸ್ತಿ.
ಚಂದ ಲೂಡೋ ಅಲ್ಲಿಗೆ ಬರಲ್ಲ, ಅದಕ್ಕೆ ಲೌಡ ಅಂತಲ್ಲೋ. ಯಾಕೆ ಬೇಕು ನಿಮ್ಗೆ ಈ ತಿರ್ಪೆ ಸೋಕಿ? ಲೂಡೋ ಆಡೋ, ಜಿಪಿದಾಗ ಅದು ಆಡೋ. ದೋಸ್ತ, ಅವ್ನ ಮಾತು ಕೇಳ್ಕೆ ಆಡಿ ಮತ್ತ ಹಿಂಗೆ ಮಾಡಿ ಎಲ್ಲರೂ ಹೋಗ ಮೈ ಮೇಲಿನ ಅಂಗಿ ಬಟ್ಟೆ ಹರ್ಕೊಂಡ್ ಹೋಗ್ಯಾರ.
ನೋಡೋಣ. ಅಯ್ಯೋ, ಹ್ಞೂ,
ಅವ್ನ ಮಾತು ಕೇಳಿ ಲೂಡೋ ಲೌಡ ಆಡಿ ಮತ್ತ.
ಆಯ್ತು,
ದೋಸ್ತ, ಅಂಥವ್ರ ಮಾತು ಕೇಳ್ಕೆ ಯಾಕೆ ಆಡ್ತಿರೋ ನಿಮ್ಮ? ಅವರೆಲ್ಲ ಹಣಕ್ಕಾಗಿ ಪ್ರಚಾರ ಮಾಡ್ತಿರ್ತಾರ. ಒಂದಿಷ್ಟು ದುಡ್ಡು ಕೊಟ್ಟಿರ ಅಂದ್ರೆ ಅವ್ರು ಏನು ಬೇಕಾದೋ ಈ ಕಸನೂ ರಸದಾಗ ತಿನ್ನು ಅಂತ ಹೇಳಿ ತಿನ್ನು ಅಂತಾರ. ಅವ್ರ ಮಾತು ಕೇಳಿದ್ರಿ ಅಂದ್ರೆ ಎಲ್ಲಾನು ವೇಸ್ಟ್ ಆಗ್ತಾವ, ಬಲ್ಯಕ್ಕಿರೋ ದುಡ್ಡು ವೇಸ್ಟ್ ಆಗ್ತಾವ. ಸುಮ್ಮನೆ ಅವೆಲ್ಲ ಆನ್ಲೈನ್ ಗೇಮ್ ಆಡ್ಕೆ ಯಾಕೆ ದುಡ್ಡು ವೇಸ್ಟ್ ಮಾಡ್ಕೋತೀರ? ಅವೆಲ್ಲ ಬಿಟ್ಟು ಬಿಡ್ರಿ.
ಬಿಡ್ಬೇಕಣ್ಣ ಇನ್ಮೇಲೆ.
ಹ್ಞೂ, ಎಲ್ಲ ಚಲೋ ಅಲ್ಲ ಅವು. ನೀನು ತಿಳ್ದಂಗೆ ಇದಿ, ದೊಡ್ಡವ ಇದಿ. ಯಾರೋ ಒಬ್ಬ ಹಾದಿಗೆ ಹೋಗೋ ಏನೋ ಹೇಳ್ತಾನ ಅಂತ ಹೇಳಕ್ಕೆ ಮಾ ಅದೇ ಮಾಡೋದಿರುತ್ತೆ. ಅವ್ನ ಮಾತು ಕೇಳ್ಕೆ ಎಲ್ಲ ಬಿಟ್ಟು ಬಿಡ್ಬೇಕಪ್ಪ.
ಸಾಸಾಗಿ ನೋಡಿ, ಸಾಸಾಗಿದ್ದಾಗ ಮತ್ತೆ ಹೇಳ್ತಾನೆ. ಬಂದ್ಕಿ ಬಂದು ಹೇಳ್ತಾನೆ ಬಾ.